ಭಾರತ ಅಂದರೆ ಸಂಸ್ಕೃತಿ, ಸಂಸ್ಕೃತಿ ಅಂದ್ರೇನೆ ಭಾರತ. ಭಾರತದ ಸಂಸ್ಕೃತಿ ಇಡೀ ವಿಶ್ವದಲ್ಲಿ ತನ್ನದೇ ಆದ ಛಾಪು ಮೂಡಿಸಿದ್ದು ಎಲ್ಲರನ್ನ ತನ್ನತ್ತ ಸೆಳೀತಿದೆ ಅಂದ್ರೂ ತಪ್ಪಾಗಲ್ಲ. ಆದ್ರೆ ಇದರಲ್ಲಿ ಕೆಲವೊಂದು ಸಂಸ್ಕೃತಿಗಳು ಭಾರತವನ್ನ ತಲೆ ಎತ್ತುವಂತೆ ಮಾಡ್ತಿದ್ರೆ, ಇನ್ನು ಕೆಲವು ಅಂದ್ರೆ ನಾನಿವತ್ತು ಹೇಳೋ ಸ್ಟೋರಿಯಲ್ಲಿರೋ ಸಂಸ್ಕೃತಿಗಳು ತಲೆ ತಗ್ಗಿಸುವಂತೆ ಮಾಡ್ತಿದೆ. ಅದೇನು ಅಂತ ಹೇಳ್ತೀನಿ. ಭಾರತವು ಮಹಿಳಾ ಸಬಲೀಕರಣದತ್ತ ಸಾಗ್ತಿರುವಾಗ ಸ್ವಾತಂತ್ರ್ಯದ ಎಪ್ಪತ್ತೈದು ವರ್ಷಗಳ ನಂತರವೂ ನಮ್ಮ ರಾಷ್ಟ್ರದ ಕೆಲವು ಭಾಗಗಳಲ್ಲಿ ಮಹಿಳೆಯರನ್ನ ಎಷ್ಟು ಕ್ರೂರವಾಗಿ ನಡೆಸಿಕೊಳ್ಳಲಾಗಿದೆ ಎಂಬುದಕ್ಕೆ ಈ ಸ್ಟೋರಿಯೇ ಸಾಕ್ಷಿ. ಮನೆ, ಕಾರು, ರೂಮ್ ಬಾಡಿಗೆಗೆ ನೀಡುವ ಬಗ್ಗೆ ಗೊತ್ತಿದೆ. ಆದ್ರೆ ಕೆಲವು ಹಳ್ಳಿಗಳಲ್ಲಿ ಹೆಣ್ಣು ಮಕ್ಕಳನ್ನ ಹೆಂಡತಿಯಾಗಿ ಬಾಡಿಗೆಗೆ ಕೊಡುವ ಪದ್ಧತಿ ಇದೆ ಎಂಬ ಸತ್ಯ ನಂಬಲು ಕಷ್ಟ. ಆದ್ರೂ ಇದು ಸತ್ಯ ಕಣ್ರಿ. ಮಧ್ಯಪ್ರದೇಶದ ಶಿವಪುರಿ ಗ್ರಾಮದಲ್ಲಿ ಪತ್ನಿಯರನ್ನ ಬಾಡಿಗೆಗೆ ಪಡೆಯುವ ಅನಿಷ್ಟ ಪದ್ಧತಿ ದಶಕಗಳಿಂದ ಚಾಲ್ತಿಯಲ್ಲಿದೆ. ಈ ಪದ್ಧತಿಯನ್ನ ಧಾಡೀಚಾ ಎಂದು ಕರೆಯಲಾಗುತ್ತೆ. ಪ್ರತಿ ವರ್ಷ ಹಳ್ಳಿಯಲ್ಲಿ ಮಾರುಕಟ್ಟೆಯನ್ನ ಸ್ಥಾಪಿಸಲಾಗುತ್ತದೆ. ಅಲ್ಲಿ ಕುಟುಂಬಗಳು ತಮ್ಮ ಹೆಣ್ಣು ಮಕ್ಕಳು ಅಥವಾ ಹೆಂಡತಿಯರನ್ನ ಬಾಡಿಗೆಗೆ ಪಡಿತಾರೆ. ಪೋಷಕರು ತಮ್ಮ ಹೆಣ್ಣು ಮಕ್ಕಳನ್ನ ಪುರುಷರಿಗೆ ಸ್ವಯಂ ಪ್ರೇರಣೆಯಿಂದ ಬಾಡಿಗೆಗೆ ನೀಡ್ತಾರಂತೆ. ವಿವಾಹಿತ ಪತಿ ತಮ್ಮ ಹೆಂಡತಿಯರನ್ನ ಇತರ ಪುರುಷರಿಗೆ ಬಾಡಿಗೆಯಾಗಿ ಕೊಡ್ತಾನಂತೆ. ಹೆಂಡತಿಯನ್ನ ಶ್ರೀಮಂತ ಉದ್ಯಮಿಗಳಿಗೆ ಗುತ್ತಿಗೆ ನೀಡಲಾಗುತ್ತದೆ. ಹತ್ತು, ಐವತ್ತು ಅಥವಾ ನೂರು ರೂಪಾಯಿಯಷ್ಟು ಕಡಿಮೆ ಮೊತ್ತದ ಸ್ಟ್ಯಾಂಪ್ ಪೇಪರ್ನಲ್ಲಿ ಒಪ್ಪಂದಕ್ಕೆ ಸಹಿ ಮಾಡಲಾಗಿದೆ. ಧಾಡಿಚಾದಲ್ಲಿ ಸಾಮಾನ್ಯವಾಗಿ ಎಂಟರಿಂದ ಹದಿನೈದು ವರ್ಷ ವಯಸ್ಸಿನ ಕನ್ಯೆ ಮತ್ತು ವಿವಾಹಿತ ಮಹಿಳೆಯರಿಗಿಂತ ಹೆಚ್ಚು ದರಕ್ಕೆ ಮಾರಾಟ ಮಾಡಲಾಗುತ್ತೆ. ಈ ಒಪ್ಪಂದವು ಕೊನೆಗೊಂಡ ನಂತರ ಅದೇ ವ್ಯಕ್ತಿಯಿಂದ ಒಪ್ಪಂದವನ್ನ ನವೀಕರಿಸಲಾಗುತ್ತದೆ ಅಥವಾ ಇತರ ಪುರುಷನೊಂದಿಗೆ ಹೊಸ ಒಪ್ಪಂದವನ್ನ ಮಾಡಿಕೊಳ್ಳಲಾಗುತ್ತದೆ ಮತ್ತು ವಧುವನ್ನ ಹೊಸ ವ್ಯಕ್ತಿಗೆ ಬಾಡಿಗೆಗೆ ನೀಡಲಾಗುತ್ತದೆ. ಸಾಮಾನ್ಯವಾಗಿ ವಧುವಿಗೆ ಹದಿನೈದು ಸಾವಿರದಿಂದ ಇಪ್ಪತ್ತೈದು ಸಾವಿರದವರೆಗೆ ಬೆಲೆ ನಿಗದಿಪಡಿಸಲಾಗುತ್ತದೆ. ಬಲ್ಗೇರಿಯಾ, ಬರ್ಮಾ, ಪಾಕಿಸ್ತಾನ ಮತ್ತು ಉತ್ತರ ಕೊರಿಯಾದಂತಹ ದೇಶಗಳಲ್ಲಿ ವಧು ಮಾರುಕಟ್ಟೆಗಳು ಬಹಳ ಜನಪ್ರಿಯವಾಗಿವೆ. ಈ ಕ್ಲಬ್ಗೆ ಭಾರತವು ಸೇರ್ಕೊಂಡಿರುವುದು ನಿಜಕ್ಕೂ ಆಘಾತಕಾರಿ ಮತ್ತು ತಲೆ ತಗ್ಗಿಸುವಂತ ವಿಚಾರವಾಗಿದೆ.